ಬಸವಣ್ಣನ ಎದೆ ತೆರೆದು ನೋಡಿದ್ರೆ ಅಲ್ಲಿ ಹಡಪದ ಅಪ್ಪಣ್ಣವರು ಕಾಣ್ತಾರೆ. ಇಷ್ಟು ಅವಿನಾಭಾವ ಸಂಬಂಧ ಬಸವಣ್ಣನವರಿಗೆ ಮತ್ತು ಹಡಪದ ಅಪ್ಪಣ್ಣನವರಿಗೆ. ಕೊನೆ ಗಳಿಗೆಯಲ್ಲಿ ಗಡಿಪಾರ ಶಿಕ್ಷೆ ಆದಾಗ ನೀಲಾಂಬಿಕೆ ನೆನಪಾಗಲಿಲ್ಲ, ಗಂಗಾಂಬಿಕೆ ನೆನಪಾಗಲಿಲ್ಲ, ಯಾರ್ಯಾರು ಬಸವಣ್ಣವ್ರ ಜೊತೆ ಇರಲಿಲ್ಲ. ಯಾಕಂದ್ರೆ ಬೆಳಗಾಗದೊಳಗಾಗಿ ಹೋಗ್ಬೇಕು ಅಂತ ರಾಜನ ಆಜ್ಞೆಯಾಗಿತ್ತು. ಕೇವಲ ಕಲ್ಯಾಣ ರಾಜ್ಯವನ್ನೇ ನಿರ್ಮಾಣ ಮಾಡಿರುವಂತಹ ಬಸವಣ್ಣನ ಜೊತೆ ಇಡೀ ಕಲ್ಯಾಣ ಪಟ್ಟಣದಲ್ಲಿ ಎಲ್ಲಿ ನೋಡಿದರಲ್ಲಿ ಬಸವ ಶಿವಶಿವ ಶಿವಶಿವ ಅನ್ನಂಥ ನಿನಾದವನ್ನು ಮಾಡಿ ಜಾತೀಯತೆಯನ್ನೇ ಕಳೆದು ದೇಶದ ಮೂಲೆ ಮೂಲೆಗಳಿಂದ ಶರಣರು ಬಂದು ಬಸವಣ್ಣನ ಅನ್ಯಾಯಿಗಳಾಗಿದ್ರು. ಆದರೆ ಹೋಗೋ ಕಾಲಕ್ಕ ಯಾರೂ ಇರಲಿಲ್ಲ. ಇದು ಒಬ್ಬರೇ ಒಬ್ರು ಇದ್ರು. ಯಾರಿದ್ರು ಅಂದ್ರೆ ಹಡಪದ ಅಪ್ಪಣ್ಣನವರು ಒಬ್ರು ಮಾತ್ರ ಅವ್ರ ಜೊತೆ ಇದ್ರು. ಹಡಪದ ಅಪ್ಪಣ್ಣನವರು ಬಸವಣ್ಣನ ಜೊತೆ ಕೂಡಲ ಸಂಗಮ ತನಕ ಹೋಗಿ ಬಸವಣ್ಣಲ್ಲಿ ಕೂಡಲ ಸಂಗಮ ಮುಟ್ಟಿದ ನಂತರ ಅವಾಗ ನೀಲಾಂಬಿಕೆ ಅಪ್ಪಣ್ಣ ಮತ್ತು ನೀವು ಕಲ್ಯಾಣಕ್ಕೆ ಹೋಗಿ ನೀಲಾಂಬಿಕೆಯವರಿಗೆ ಕರ್ಕೊಂಡು ಬರ್ತೀರಪ್ಪ ಅಂತ ಕೇಳ್ತಾರೆ. ಅವಾಗ ನೀಲಾಂಬಿಕೆಯು ಮನಸ್ಸಿರ್ಲಿಲ್ಲ. ಅವ್ರ ವಚನವನ್ನು ಹೇಳ್ತಾರೆ, ನಿಮ್ಗೆಲ್ಲ ಗೊತ್ತದ. ನಮ್ಮ ಚಿಮ್ಕುಡಿಯವ್ರು ಭಾಳ ಚಂದ ಆಡ್ತಾರೆ. ಈ ನಮ್ಮ ಪ್ರವಚನದಾಗ ಒಂದು ತಿಂಗಳು ನೀವೇ ಇದ್ರು ಚಲೋ. ನಮಗೂ ಹಾಡ್ಲಕ್ ಬರೋದು, ಸುವರ್ಣಕ್ಕವರಿಗೂ ಹಾಡ್ಲಕ್ ಬರೋದು. ಇಬ್ರು ನಾವು ಧ್ವನಿ ಹಂಚಾಗ ಆಬ್ಸೆಂಟ್ ಇದ್ದೆವು, ನೀವು ಪ್ರೆಸೆಂಟ್ ಇದ್ದು ಕಾಣಿಸ್ತದ. ನೋಡೋ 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 ಲಿಂಗವೇ, ನೋಡೋ ಬಸವಣ್ಣನವರ ಮಾಡಿದಾಟವ ಅಂತ ಭಾಳ ಒಂದು ಗೀತೆ ಅದು ಕೇಳ್ತಾ ಇದ್ರೆ ಕಣ್ಣ ಮೈ ಕಣ್ಣು ತುಂಬಿ ಬರ್ತಾವ, ಹೃದಯ ತುಂಬಿ ಬರ್ತವ. ಅಲ್ಲಿರ್ಪ ಸಂಗಯ್ಯನ್ ಇಲ್ಲಿಲ್ಲವೇ, ಇಲ್ಲಿರ್ಪ ಸಂಗಯ್ಯನ್ ಅಲ್ಲಿಲ್ಲವೇ, ಅಲ್ಲಿ ಇಲ್ಲಿ ಎಂಬ ಉಭಯ ಭೇದವೇಕೆ, ಬಲ್ಲ ಮಹಾತ್ಮರಿಗಿದು ಗುಣವೇ ಅಂತ ಕೇಳ್ತಾರೆ. ಕೊನೆಗೆ ನಾವು ಅಲ್ಲಿಂದ ಇಲ್ಲಿ ಕರ್ಲ್ಯಾಕ ಬಂದಾರ ಅಂದ ಕೂಡಲೇ ಹೋಗೇಬೇಕಲ್ಲ ಅಂತ ತಿಳ್ಕೊಂಡು ನೀಲಾಂಬಿಕೆಯವರು ಹೋಗ್ತಾರೆ. ಆ ಭಾಗದಲ್ಲಿ ಆ ಭಾಗದಾಗ ಬಸವಣ್ಣನವರು ಹೀಗೆ ಮಳೆಗಾಲ ದಿವಸ ನದಿ ತುಂಬಿ ಹರಿಲತ್ತು, ಆ ಕಡೆ ಹೋಗ್ಲಿಕ್ಕಾಗಲ್ಲ. ಅಷ್ಟರೊಳಗ ಬಸವಣ್ಣನವರು ಲಿಂಗೈಕ್ಯ ಸುದ್ದಿ ಬಂತು. ಇಲ್ಲಿ ಹಡಪದಪ್ಪಣ್ಣನವರು ಇಲ್ಲಿ ಲಿಂಗೈಕ್ಯ ಆಗ್ತಾರೆ. ಹೀಗೆ ನೀಲಾಂಬಿಕೆಯವರು ಲಿಂಗೈಕ್ಯ ಆಗ್ತಾರ, ಅಲ್ಲಿ ಆ ಬಸವಣ್ಣವರು ಆಗ್ತಾರೆ. ಆ ದೃಷ್ಟಿಯಿಂದ ಅಂದ್ರೆ ನಾ ಇದು ಮಾತು ಯಾಕೆ ಹೇಳ್ತೀನಿ ಅಂದ್ರೆ, ಬಸವಣ್ಣನವರು ನೆರಳು ಹೆಂಗ ನಮ್ಮ ಹಿಂದೆ ಯಾವಾಗಲೂ ನೆರಳು ಇರ್ತದಲ್ಲ, ಎಲ್ಲಿ ಹೋದಲ್ಲಿ ನೆರಳು ಇರ್ತದೆ. ಏನ್ ನೆರಳಿಗೆ ಬಿಟ್ಟು ಹೋಗ್ತೀರೇನು ಅಂದ್ರೆ ಎಲ್ಲಾರು? ಇಲ್ಲ, ನಮ್ಮ ಹಿಂದೆ ಬೆನ್ನತ್ತು ನೆರಳು. ಅದೇ ರೀತಿಯಾಗಿ ಹಡಪದ ಅಪ್ಪಣ್ಣನವರು ಬಸವಣ್ಣನವರನ್ನ ನೆರಳಿನಂತೆ ಅವರಿಗೆ ಇದ್ರು, ಪ್ರತಿಯೊಂದು ರಂಗದಲ್ಲಿ ಇದ್ರು. ಸಾವಿರಾರು ಜನ ಶರಣರಿದ್ರು, ಸಾವಿರಾರು ಜನ ಇದ್ರು. ಹಡಪದ ಅಪ್ಪಣ್ಣನವರೇ ಅವ್ರ PA ಯಾಕೆ ಮಾಡ್ಕೊಂಡಿರ್ಬೇಕು? ಎಷ್ಟು ಪ್ರೀತಿ ಅವ್ರ ಮೇಲೆ, ಅವ್ರ ಪ್ರಾಮಾಣಿಕತೆ, ಅವರ ದಕ್ಷತೆ. ಅಷ್ಟೇ ಅಲ್ಲ, ಅದರಲ್ಲಿ ಒಂದು ಮೌಢ್ಯತನ ಹೋಗಲಾಡಿಸಬೇಕು ಅನ್ನುವಂಥ ಒಂದು ಕಳಕಳಿನೂ ಅದರಲ್ಲಿ ಅಡಗಿತ್ತು. ಆ ದೃಷ್ಟಿಯಿಂದ ಹಡಪದ ಅಪ್ಪಣ್ಣ, ಲಿಂಗಮ್ಮಂತೂ ಮಹಾಯೋಗಿ. ಅವರ ವಚನಗಳು ಇವತ್ತಿಗೂ ಬಿಡಿಸ್ಲಿಕ್ಕಾಗಲ್ಲ. ನಾವು ಅವ್ರ ವಚನಗಳ ತಾತ್ಪರ್ಯ ಎಲ್ಲ ನಮ್ಮ ಇವರು ಬರ್ದಾರ, ಒಬ್ಬರು ಶರಣರು ಬರ್ದಾರ, ನಮ್ಮಲ್ಲಿ ಪ್ರಿಂಟ್ ಆಗ್ಯಾದ. ಅಂದ್ರೆ ನಾ ಹೇಳ್ತಕ್ಕಂಥ ತಾತ್ಪರ್ಯ ಏನಂದ್ರೆ, ಅಂತ ಹಡಪದ ಅಪ್ಪಣ್ಣ ಲಿಂಗಮ್ಮ ಮಹಾಯೋಗಿಗಳು. ಅಂತ ಹಡಪದ ಅಪ್ಪಣ್ಣನ ಬಗ್ಗೆ ಇವತ್ತು ಬಹಳ ಅರ್ಥಪೂರ್ಣವಾಗಿ ನಾಟಕವನ್ನ ಮಾಡಿದ್ದು ನೀವೆಲ್ಲ ನೋಡಿದ್ರಿ, ಬಹಳ ಖುಷಿ ಆಯ್ತು. ನಮ್ಮ ದಿವ್ಯಾಂಜಲಿ ಹೆಂಗ್ ಮಾಡ್ತಾಳೋ ಹೆಂಗಿಲ್ಲೋ ಅಂತ ಅನಿಸಿತ್ತು. ಮಕ್ಕಳಿಗೆ ಮಾತು ಕಲಿಸೋದನ್ನು ಬಹಳ ಕಷ್ಟ. ನಮ್ಮಲ್ಲೆಲ್ಲ ಕಲಿಸಿದ್ರೆ ಒಬ್ಬ ಪುಸ್ತಕ ಹಿಡ್ಕೊಂಡು ಹಿಂದೆ ಇರ್ತಾನೆ ನೆನಪು ಕೊಡ್ಲಕ್. ಆದ್ರೆ ಅಲ್ಲೇನಿಲ್ಲ, ನೆನಪು ಕೊಡೋರು ಯಾರಿದ್ದಿಲ್ಲ, ಆ ಮಕ್ಕಳೇ ಮಾಡಿದ್ರು. ನಮಗೆ ಅಲ್ಲಿ ಅನ್ಸ್ಲತ್ತಿತ್ತು, ಎಲ್ಲಿ ಬ್ರೇಕ್ ಬೀಳ್ತದೋ ಎಲ್ಲಿ ಬ್ರೇಕ್ ಬೀಳ್ತದೋ ಅಂತ ಅನ್ಸ್ಲತ್ತಿತ್ತು. ಎಲ್ಲಿ ಆ ಬ್ರೇಕ್ ಬೀಳಲಿಲ್ಲ, ಚೆಂದಾಗಿ ಮಾಡಿದ್ರು, ಬಹಳ ಸಂತೋಷ ಆಯಿತು. ಇನ್ನು ಗುರು ಪೂರ್ಣಿಮಾ ಬಗ್ಗೆ ಅಂತೂ ಹೇಳೋದು ಬೇಕಾಗಿಲ್ಲ, ಮುಂಜಾನೆ ಹಿಡ್ಕೊಂಡು ಸಂಜೆ ತನಕ ಕೇಳಿರಿ. ನಾ ಈಗ ಅದ್ರ ಬಗ್ಗೆ ಏನು ಹೇಳಲ್ಲ.
ಇಷ್ಟೇ ಇವತ್ತು ಹಡಪದ ಅಪ್ಪಣ್ಣ ಮತ್ತು ಲಿಂಗಮ್ಮ ಇವರ ಜಯಂತಿಯನ್ನ ಪ್ರತಿ ವರ್ಷ ಇದರ ಭಕ್ತಿ ದಾಸೋಹವನ್ನ ನಮ್ಮ ಸುಗಂಧಬಾಯಿ ಗೋವಿಂದ ಹಡಪದವರು ವಹಿಸ್ಕೊಳ್ತಿದ್ರು. ಮೊನ್ನೆ ಮೊನ್ನೆ ಅವ್ರ ಮನೆಯವರು ಇದ್ದಕ್ಕಿದ್ದಂಗೆ ಯಾರ್ಲೇನು ಮಾಡಿಸ್ಕೊಳ್ಳಿಲ್ಲ, ಯಾರಿಂದ ತೊಳಸ್ಕೊಳ್ಳಿಲ್ಲ, ಬಳಸ್ಕೊಳ್ಳಿಲ್ಲ, ಯಾರಿಗೆ ಭಾರ ಆಗಿಲ್ಲ, ನಗ್ನಗ್ತಾನೆ ಹೋದರು. ಸ್ವಲ್ಪ ಜ್ವರ ಬಂದಿತ್ತು, ಆಸ್ಪತ್ರೆಗೆ ಹೋಗಿ ಜ್ವರ ಆರಾಮಾಗಿತ್ತು, ಮನೆ ಕರ್ಕೊಂಡು ಬಂದಾರ. ಇಲ್ಲೇ ಇರ್ತೀವಿ ನಮ್ಗೆ, ಅವ್ರು ಮಲ್ಕೊಂಡಿದ್ದೇ ಗೊತ್ತಿಲ್ಲ. ಸಹಜವಾಗಿ ಜ್ವರ ಬಂದು ಅಂತ ಯಾರು ಹೇಳ್ತಾರ? ಕರ್ಕೊಂಡು ಹೋದ್ರು. ಬಂದ ತಕ್ಷಣ ಅವರು ಮನೆಗೆ ಬಂದ ತಕ್ಷಣ ಎಲ್ಲರಿಗೂ ಮಾತಾಡ್ಯಾರ, ಮಟ್ಟ್ಯಾರ, ಎಲ್ಲರೂ ಮಾತಾಡ್ತಾ ಇರ್ತಾನೆ, ಅವ್ರ ಕಣ್ಣು ಮುಚ್ಚಿ ಹೋದ್ರು. ಒಳ್ಳೆ ಇದು ಸಾವು ಇದೆ, ಚಲೋ, ಒಳ್ಳೇದೇ, ಕೆಟ್ಟದಂತ ನಾವೇನು ಅನ್ನಲ್ಲ. ಕೆಲವರು ಉಸಿರು ಹಿಡ್ಕೊಂಡು ಕೂಡ್ತಾರೆ, ನಮಗೆ ಕರೆಸ್ತಾರೆ, ಯಪ್ಪ ಯಾಕೋ ಜೀವ ಹೋಗೋರು ಹೋಗ್ಯದ್ರಿ, ನೀವು ಸ್ವಲ್ಪ ತೀರ್ಥರ ಹಾಕಿ ಬರ್ರಿ ಅಂತ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ನಾವು ತೀರ್ಥ ಹಾಕೋಣ, ಅವ್ರು ಬೇಗ ಕೈಲಾಸಕ್ಕೆ ಹೋಗ್ಲಿ ಅಂತ ಅಭಿಪ್ರಾಯ ಮನೆಯವ್ರದೆಲ್ಲ. ಹಂಗೇನು ಆಗಲಿಲ್ಲ, ಒಳ್ಳೆ ರೀತಿಯಿಂದ ಅವರು ಹೋದರು. ಅದಕ್ಕೆ ಇಬ್ಬರು ಮಕ್ಕಳು, ಸುಗಂಧಬಾಯಿ ಅವರಿಗೆ ಏನೂ ಚಿಂತೆ ಇಲ್ಲ, ಇಬ್ಬರು ಮಕ್ಕಳು ಚಲೋ ಅದಾರ, ಮುತ್ತಿನಂತ ಎರಡು ಮಕ್ಕಳು, ಮುತ್ತಿನಂತ ಎರಡು ಮೊಮ್ಮಕ್ಕಳು, ಎಲ್ಲನೂ ಆನಂದವಾಗಿ ಗುರುವಿನ ಆಶೀರ್ವಾದದಿಂದ ಎಲ್ಲನೂ ಆನಂದವಾಗದ. ಅವರು ಪ್ರತಿ ವರ್ಷ ಈ ಭಕ್ತಿ ದಾಸೋಹವನ್ನು ಸ್ವೀಕಾರ ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ಎಲ್ಲ ಅವ್ರಿಗೆ ಹೊಲ ಇದ್ದಿಲ್ಲ, ಹೊಲ ಆಯಿತು, ಮನೆ ಇದ್ದಿಲ್ಲ, ಮನೆ ಆಯಿತು, RCC ಇದ್ದಿಲ್ಲ, RCC ಆಯಿತು. ಎಲ್ಲನೂ ಗುರುಗಳ ಕೃಪೆಯಿಂದ ಗುರುವಿಗೆ ನಂಬಿದ್ರೆ ಅವರು ಮಕ್ಕಳು ಬೇಗ ಆಗ್ಲಾರ ಸಲುವಾಗಿ ಅಲ್ಲಿ ಹರಕೆ ಮಾಡಿ ಇಲ್ಲಿ ಹರಕೆ ಮಾಡಿ ಅಂತ ಎಲ್ಲರೂ ಬೆನ್ನು ಹತ್ತಿದ್ರು ಅವ್ರಿಗೆ. ಆದ್ರೆ ಅವ್ರು ಎಲ್ಲೂ ಹರಕೆ ಮಾಡಿಲ್ಲ. ಒಂದ್ಸಲ ಗುರುವಿಗೆ ನಂಬಿದೀವಿ, ಕೊನೆಗೂ ಗುರುವಿಗೆ ನಂಬ್ತೀವಿ ಅಂತ ತಿಳ್ಕೊಂಡು ಅವ್ರು ದೃಢ ನಿರ್ಧಾರ ಮಾಡಿ ಕೊನೆಗೆ ಗುರುವಿಗೆ ನಂಬಿದ್ರು. ಈಗ ಮೊಮ್ಮಗನೂ ಆಗ್ಯಾನ, ಮೊಮ್ಮಗಳು ಆಗ್ಯಾನ, ಇಬ್ಬರು ಅದಾರ. ಅದಕ್ಕೆ ಅಂತ ಅವರಿಗೆ ಶುಭ ಹಾರೈಸಿ ಅವ್ರ ಮಕ್ಕಳಾದಂಥ ಸಂತೋಷ್ ಮತ್ತು ಪ್ರಕಾಶ್ ಅವರು ಅವರಿಗೂ ಡ್ಯೂಟಿ ಅದ. ಅವರಲ್ಲಿಂದ ಇವತ್ತು ಹಡಪದಪ್ಪನ ಜಯಂತಿ ಸಲುವಾಗಿ ಬಂದಿದ್ದಾರೆ. ಭಾಳ ಸಂತೋಷ ಆಗಿದೆ ನಮ್ಗೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಶುಭ ಹಾರೈಸಿ ಇವತ್ತ ಆ ಸುಂದರ ನಾಟಕ ಕಲಿಸಿರುವಂಥ ಆ ದಿವ್ಯಾಂಜಲಿಗೆ ಆಶೀರ್ವಾದ ಮಾಡಬೇಕು. ನಮ್ಮ ಸುವರ್ಣ ಬಂದು ನಾವು ಯಾವಾಗಲೂ ಮಾಡ್ತೀವಿ.
ಸಂತೋಷ ಆಗಿರಬೇಕು. ಒಳ್ಳೆ ರೀತಿಯಿಂದ ಅವ್ರು ನಿರರ್ಗಳವಾಗಿ ಮಾತಾಡುವಂಥ ಒಂದು ಕಲೆ ರೂಢಿಸ್ಕೊಂಡಾರ. ಆ ಕಲೆಗೆ ಅದಕ್ಕೆ ಪ್ರೇರಣೆ ಯಾರು, ಅದಕ್ಕೆ ತರಬೇತಿದಾರ ಯಾರು ಅಂದ್ರೆ ನಮ್ಮ ಸುವರ್ಣ ಚಿಮಕೋಡಿಯವರು. ಸುವರ್ಣ ಚಿಮಕೋಡಿಯವರು. ನಾ ಹೇಳೋ ಥರ ತಂದಿಲ್ಲ ನಿಮಗೆ. ಅದಕ್ಕೆ ಅವ್ರು ಹಾಡು ಕಲಿಸ್ತಾರ, ಇವರು ಪ್ರವಚನ ಕಲಿಸ್ತಾರ. ಅದಕ್ಕೆ ಒಳ್ಳೆ ರೀತಿಯಿಂದ ತಯಾರಾದ್ರೆ ನಿಮಗೆ ಸರ್ಕಾರಿ ನೌಕರಿನೇ ಬೇಡ, ಅವರೊಂದು ಲಕ್ಷ ರೂಪಾಯಿ ಕೊಡ್ತಾರೆ ಒಂದು ತಿಂಗಳು ಪ್ರವಚನ ಮಾಡಿ. ಈ ವಲ್ ವಲ್ ಅಂದ್ರೂ ಸುವರ್ಣಕ್ಕವರಿಗೆ ಎಷ್ಟೋ ಕೊಡ್ತಾರೆ. ಅವ್ರೇನು ತಪ್ಪು ಮಾಡಿದ್ರು, ನಮಗೆ ಇದಕ್ಕೆ ಕೊಡ್ಲತ್ತಾರ, ನಿಮ್ಮ ಸಂಸ್ಕೃತಿ ವಿದ್ಯಾಲಯಕ್ಕೆ ಕೊಡ್ಲತ್ತಾರ ಅವರು. ಅಂದ್ರೆ ನಾ ಯಾಕೆ ಹೇಳ್ತೀನಿ ಅಂದ್ರೆ, ಎಲ್ಲದರಲ್ಲಿ ಒಂದು ಸಾಧನೆ ಮಾಡಿದ್ರೆ ಎಲ್ಲದಕ್ಕೂ ಬೆಲೆ ಅದ, ಎಲ್ಲದಕ್ಕೂ ಬೆಲೆ ಅದ.